ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಎಳ್ಳು ಚಿಗಳಿ ಮತ್ತು ತಂಬಿಟ್ಟನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿರಿ. ತುಂಬ ಸುಲಭವಾಗಿ ಮಾಡ್ಕೋಬೋದು, ಅಷ್ಟೇ ರುಚಿಯಾಗಿರುತ್ತೆ ಸ್ನೇಹಿತರೆ. ಇನ್ನೇನು ಸೋಮವಾರ ಮಂಗಳವಾರ ಚೌತಿ ಪಂಚಮಿ ಬರ್ತಾಯಿದೆ. ನಾಗಪ್ಪನಿಗೆ ಹಾಲನ್ನು ಹಾಕಿ ತಂಬಿಟ್ಟು ಚಿಗಳಿ ನೈವೇದ್ಯ ಮಾಡಬೇಕು. ಮತ್ತು ನಮಗೂ ಸಹ ತಿನ್ನೋದಕ್ಕೆ ಬೇಕು. ಮತ್ತು ಕೆಲವರೆಲ್ಲ ಬಂಧು ಬಳಗದವ್ರಿಗೆ ಕೊಡ್ತಾರೆ ಚಿಗಳಿ ತಂಬಿಟ್ಟನ್ನ. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೊತಾರೆ ಕೆಲವರೆಲ್ಲ. ಹೇಗೆ ಮಾಡೋದು ಸುಲಭವಾಗಿ ರುಚಿಯಾಗಿ ಇರಬೇಕಲ್ವ, ಹಾಗಾಗಿ ನೋಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಹುರ್ಗಡ್ಲೆಯನ್ನು ಮಿಕ್ಸಿಗೆ ಹಾಕ್ಕೊಂಡು ಪೌಡರ್ ಮಾಡಿ ತೆಕ್ಕೊಳ್ಳೋಣ. ನಾನಿಲ್ಲಿ ಒಂದೂವರೆ ಲೋಟದಷ್ಟು ಹುರ್ಗಡ್ಲೆಯನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೈಸಾಗಿ ಪುಡಿ ಮಾಡ್ತಾಯಿದ್ದೀನಿ. ಇದೇನು ಹುರಿಯೋಷ್ಟಿಲ್ಲ ಸ್ನೇಹಿತರೆ, ಹುರ್ಗಡ್ಲೆ ಏನು ಹುರಿಯೋದು ಬೇಕಾಗಲ್ಲ. ನೈಸಾಗಿ ಪೌಡರ್ ಮಾಡಿಕೊಂಡ್ರೆ ಸಾಕು. ಈ ಥರ ಹೀಗೆ ಹುರ್ಗಡ್ಲೆ ಪೌಡರ್ ಮಾಡಿ ತೆಗೆದಿಟ್ಕೊಳ್ಳೋಣ. ಆಮೇಲೆ ಕಪ್ಪು ಎಳ್ಳನ್ನು ಹುರ್ಕೊಳ್ಳೋಣ. ನಾನಿಲ್ಲಿ ಒಂದು ಮುಕ್ಕಾಲು ಬಟ್ಲಾಗಷ್ಟು ಕಪ್ಪು ಎಳ್ಳನ್ನು ತೊಗೊಂಡಿದ್ದೀನಿ. ಇದು ಕ್ಲೀನ್ಡು ಕ್ಲೀನಾಗಿರೋದೇ ತೊಗೋಬೇಕು. ಇದ್ರೆ ಸಣ್ಣದಾದಂಥ ಹರಳುಗಳಿರುತ್ತೆ, ಮಣ್ಣು ಆ ಥರದ್ದಿರುತ್ತೆ. ಅದಕ್ಕೆ ಚೆನ್ನಾಗಿ ಕ್ಲೀನ್ ಮಾಡಿರೋದನ್ನೇ ತೊಗೊಳ್ರಿ. ಕಪ್ಪೆಳ್ಳನ್ನು ಚೆನ್ನಾಗಿ ಹುರಿಬೇಕು. ಕೆಲವರು ಬಿಳಿ ಎಳ್ಳಿಂದನೂ ಚಿಗಳಿ ಮಾಡ್ತಾರೆ, ಕಪ್ಪೆಳ್ಳಿಂದ ಮಾಡ್ತಾರೆ. ನಾನು ಕಪ್ಪೆಳ್ಳಿಂದನೇ ಚಿಗಳಿಯನ್ನು ಮಾಡೋದು. ನೋಡಿರಿ, ಈಗ ಕಪ್ಪೆಳ್ಳು ಚೆನ್ನಾಗಿ ಹುರಿದು ತೆಗೆದಾಯಿತು. ಈಗ ಬಿಳಿ ಎಳ್ಳನ್ನು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಇದು ಅಷ್ಟೇ ಚಟಪಟ ಅಂತ ಸಿಡಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿ ತನಕ ಕಪ್ಪೆಳ್ಳು ಮತ್ತು ಬಿಳಿ ಎಳ್ಳು ಎರಡನ್ನೂ ಹುರ್ಕೊಂಡು ತೆಕ್ಕೋಬೇಕು. ಇದೇನು ಅಳತೆ ಅಂತ ಇಲ್ಲ ಸ್ನೇಹಿತರೆ, ಅಂದಾಜು ಮೇಲೆ ಈಗ ಒಂದೂವರೆ ಲೋಟ ಹುರ್ಗಡ್ಲೆ ಪುಡಿ ಅಂತಂದರೆ ಒಂದು ಕಾಲು ಲೋಟ ಅರ್ಧ ಲೋಟದಷ್ಟು ಎಳ್ಳನ್ನು ಹುರ್ಕೋಬೋದು. ಈಗ ಒಂದು ಮುಕ್ಕಾಲು ಲೋಟದಷ್ಟು ಕಡಲೆ ಬೀಜವನ್ನು ಚೆನ್ನಾಗಿ ಹುರ್ಕೊಂಡು ತೆಕ್ಕೊತಾ ಇದ್ದೀನಿ. ಇದು ತಂಬಿಟ್ಟಿಗೆ ಹಾಕಲಿಕ್ಕೆ ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕೋದಿಲ್ಲ. ಒಂದು ಸಲ ಹಾಕಿ ನೋಡಿರಿ ಹೇಗಿದೆ ಅಂತ ರುಚಿ ನೀವೇ ಹೇಳ್ತೀರ ನನಗೆ. ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಮಗೆ ನಾವೆಲ್ಲ ಹೀಗೇ ಮಾಡೋದು. ಈಗ ಕಪ್ಪೆಳ್ಳು ಚೆನ್ನಾಗಿ ತಣ್ಣಗಾಗಿದೆ, ತಣ್ಣಸಿಗೆ ಹಾಕ್ಕೊಂಡು ನೈಸಾಗಿ ಪೌಡರ್ ಮಾಡ್ಕೊಳ್ಳೋದು ಈ ಥರ. ಆಗಲೇ ನಿಮಗೆ ಗೊತ್ತಾಗುತ್ತೆ, ಘಮ್ ಅಂತ ಪರಿಮಳ ಬರ್ತಾ ಇರುತ್ತೆ ನೋಡಿರಿ. ಹೀಗೆ ಪೌಡರ್ ಮಾಡಿಕೊಂಡು ಒಂದು ಬಟ್ಲಿಗೆ ತೆಕ್ಕೊಂಬಿಡೋದು. ಏನಪ್ಪ ಇಷ್ಟೇ ಮಾಡಿದ್ದಾರೆ ಅಂತ ಅನ್ಕೋಬೋದು. ಎಳ್ಳು ಚಿಗಳಿ ನಮ್ಮ ಮನೇಲಿ ತಿನ್ನೋದಿಲ್ಲ ಸ್ನೇಹಿತರೆ, ತುಂಬ ಕಡಿಮೆ. ನನಗಂತೂ ಇಷ್ಟ ಇಲ್ಲ, ನಮ್ಮ ಮನೆಯವರೇ ಸ್ವಲ್ಪ ತಿಂದರೆ. ಹಾಗಾಗಿ ನಾನು ಎಳ್ಳು ಚಿಗಳಿನ ಕಡಿಮೆನೇ ಮಾಡೋದು. ಈಗ ಕಡಲೆ ಬೀಜ ಎಲ್ಲ ಚೆನ್ನಾಗಿ ಹುರ್ಕೊಂಡಿರ್ತೀವಲ್ವ, ಅದು ಸ್ವಲ್ಪ ಬಿಸಿ ಇರೋವಾಗಲೇ ಒಂದು ಈ ಥರ ಚಿಕ್ಕ ಬಟ್ಲು ತೊಗೊಂಡ್ರು ಹೀಗೆ ಅಂದ್ಬಿಟ್ರೆ ಸಿಪ್ಪೆ ಎಲ್ಲ ಚೆನ್ನಾಗಿ ನೀಟಾಗಿ ಬಂದುಬಿಡುತ್ತೆ ನಮಗೆ. ಸಿಪ್ಪೆ ತೆಕ್ಕೋಬೇಕು ಕಡಲೆ ಬೀಜದ್ದು. ಆಮೇಲೆ ಕೈಯಿಂದ ಈ ಥರ ಮಾಡಿಬಿಟ್ರೆ ಸಿಪ್ಪೆ ಎಲ್ಲ ಚೆನ್ನಾಗಿ ಬರುತ್ತೆ. ಅದು ಕೇರಿ ತೆಕ್ಕೊಂಡು ಬಿಡೋಣಂತೆ. ಈಗ ನೋಡಿರಿ, ಬೆಲ್ಲ ಮೊದಲೇ ನಾನು ತುರಿದು ಇಟ್ಕೊಂಡಿದ್ದೆ. ಆ ಬೆಲ್ಲವನ್ನು ಅಳತೆ ಮಾಡಿಬಿಟ್ಟು ಒಂದೂವರೆ ಲೋಟ ಹುರ್ಗಡ್ಲೆ ಪುಡಿ ತೊಗೊಂಡಿದ್ವಿ, ಅದಕ್ಕೆ ಒಂದೂವರೆ ಅಥವಾ ಒಂದು ಮುಕ್ಕಾಲಷ್ಟು ಬೆಲ್ಲ ಹಾಕ್ಕೊಂಡ್ರೆ ಸಿಹಿ ನೋಡ್ಕೊಂಡು ಹಾಕ್ಕೊಳ್ರಿ. ಮತ್ತು ಕಪ್ಪೆಳ್ಳು ಪೌಡರ್ ಮಾಡ್ಕೊಂಡಿದ್ವಲ್ಲ, ಅದಕ್ಕೂ ಅಷ್ಟೇ ಸರಿ ಸರಿಯಾಗಿ ಬೆಲ್ಲವನ್ನು ಹಾಕೋದು. ಒಂದು ಮುಕ್ಕಾಲು ಬಟ್ಲು ಕಪ್ಪೆಳ್ಳು ತೊಗೊಂಡ್ರೆ ಮುಕ್ಕಾಲು ಬಟ್ಲಷ್ಟು ಬೆಲ್ಲವನ್ನು ಹಾಕಿ ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು. ಬೆಲ್ಲವನ್ನು ತುರಿದು ಹಾಕ್ಕೊಳ್ರಿ. ಕುಟ್ಟಿ ಹಾಕಿದ್ರೆ ಹರಳರಳಾಗಿ ಆಗುತ್ತೆ, ಅದು ಚೆನ್ನಾಗಿ ಕಲಿಯೋದಿಲ್ಲ, ಅದಕ್ಕೋಸ್ಕರ. ಇದಕ್ಕೇನು ಪಾಕ ಮಾಡೋದು ಬೇಕಾಗಿಲ್ಲ ಸ್ನೇಹಿತರೆ, ಬೆಲ್ಲ ಪಾಕ ಮಾಡಿ ಹಾಕಬೇಕು ಅಂತ ಇಲ್ಲ. ಸ್ವಲ್ಪ ಬೆಲ್ಲ ಗಟ್ಟಿ ಆಗಿಬಿಡ್ತು ಪಾಕದಲ್ಲಿ ಅಂತಂದರೆ ನಿಮಗೆ ಉಂಡೆ ಕಟ್ಟೋದು ತುಂಬ ಕಷ್ಟ ಆಗುತ್ತೆ. ನಾನು ಪ್ರತಿ ಸಲನೂ ಇದೇ ಥರನೇ ಮಾಡೋದು ನೋಡಿರಿ. ಹೀಗೆ ಅದು ಎಳ್ಳು ನಾವು ಹುರಿದು ಪೌಡರ್ ಮಾಡಿರ್ತೀವಲ್ವ, ಎಣ್ಣೆ ಬಿಟ್ಕೊಳ್ಳುತ್ತೆ, ಆ ಜಿಗಿ ಇರುತ್ತೆ ನಿಮಗೆ ಆ ಅಂಟು. ಹಾಗಾಗಿ ತುಪ್ಪನೂ ಬೇಡ ಇದಕ್ಕೆ, ಸುಮ್ಮನೆ ಎಳ್ಳು ಪುಡಿ ಮತ್ತು ಬೆಲ್ಲ ಎರಡೂ ಸೇರಿಸಿ ಚೆನ್ನಾಗಿ ಕಲಸಿದ್ರೆ ಈ ಥರ ಜಿಡ್ಡು ಬಿಟ್ಕೊಳ್ಳುತ್ತೆ ನಿಮಗೆ. ಆವಾಗ ಈಸಿಯಾಗಿ ಮೆತ್ತಗಾಗಿರುತ್ತೆ. ನೋಡಿರಿ, ಚಿಗುಳಿಗಳು ಕಟ್ಟಿ ಆಯಿತು. ನಾನು ಒಂದು ಐದು ನೈವೇದ್ಯಕ್ಕೆ ಬೇರೆ ಕಟ್ಟಿದ್ದೀನಿ, ಆಮೇಲೆ ಮಿಕ್ಕಿದ್ದು ತಿನ್ನೋದಕ್ಕೆ ಅಂತ ಈ ಸೈಡ್ ಬಟ್ಲದಲ್ಲಿ ಇಟ್ಟಿದ್ದೀನಿ. ಈಗ ಹುರ್ಗಡ್ಲೆ ಪುಡಿಗೆ ಬೆಲ್ಲ ಹಾಕಿದ್ವಲ್ಲ, ಅದಕ್ಕೆ ಹುರಿದಿರೋ ಅಂಥ ಎಳ್ಳು ಮತ್ತು ಹುರಿದು ಸಿಪ್ಪೆ ತೆಗೆದಿರೋಂಥ ಕಡಲೆ ಬೀಜ ಎರಡನ್ನೂ ಹಾಕಿ ಚೆನ್ನಾಗಿ ಈ ಥರ ಬೆಲ್ಲ ಹುರ್ಗಡ್ಲೆ ಪುಡಿ ಎಲ್ಲನೂ ಹೊಂದ್ಕೋಬೇಕು, ಹಾಗೆ ಕಲಿಸ್ಕೊಂಬಿಡ್ಬೇಕು ಇದನ್ನು. ಕಡಲೆ ಬೀಜ ಒಂದರಲ್ಲಿ ಎರಡು ಹೋಳಾಗಿರುತ್ತೆ ನಾವು ಉಜ್ಜಿಬಿಟ್ಟು ಸಿಪ್ಪೆ ತೆಗೆಯೋವಾಗ. ಇಲ್ಲ ನಮಗೆ ಕಷ್ಟ ಆಗುತ್ತೆ ಕಟ್ಟೋದಕ್ಕೆ ಅಂತ ಅನ್ನೋರು ಒಂದು ರೌಂಡು ಪಲ್ಸಲ್ಲಿ ಮಿಕ್ಸಿಗೆ ಹಾಕ್ಕೊಂಡು ಪಲ್ಸ್ ಮೋಡಲ್ಲಿ ತಿರುಗಿಸ್ಕೊಂಡ್ರೆ ಒಂಚೂರು ತರಿತರಿಯಾಗಿ ಆಗುತ್ತೆ. ಆವಾಗ ನಿಮಗೆ ಈಸಿಯಾಗಿ ಉಂಡೆ ಕಟ್ಬೋದು. ಈಗ ಇದಕ್ಕೆ ಕರಗಿಸಿರೋ ತುಪ್ಪ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ಹಾಕ್ಕೊತ ಕಲಸಿ ಕಟ್ಟಿದ್ರೆ ತುಂಬ ಚೆನ್ನಾಗಿ ತಂಬಿಟ್ಟು ಬರುತ್ತೆ. ನಿಮಗೆ ಎಷ್ಟು ದಿನ ಆದ್ರೂ ತಂಬಿಟ್ಟು ಹಾಳಾಗೋದಿಲ್ಲ, ಚೆನ್ನಾಗಿರುತ್ತೆ, ಘಮ್ಮಂತ ಪರಿಮಳ ಇರುತ್ತೆ. ಮತ್ತು ತುಪ್ಪ ಹಾಕಿ ಕಟ್ಟೋದು ತುಂಬ ಒಳ್ಳೆಯದು. ಈಗ ಹಾಲು ಹಾಕ್ಕೊಂಡು ಕಟ್ಬೋದು, ಆದರೆ ಅದು ತುಂಬ ದಿನ ಇರೋದಿಲ್ಲ ಸ್ನೇಹಿತರೆ, ವಾಸನೆ ಬಂದುಬಿಡುತ್ತೆ, ಇಲ್ಲ ಬೂಜಲು ಬಂದಂಗೆ ಆಗುತ್ತೆ. ನಾವು ಡಬ್ಬಿಗೆ ಹಾಕಿ ಮುಚ್ಚಿಡ್ತೀವಲ್ವ, ಅದಕ್ಕೋಸ್ಕರ ಹಾಲು ಹಾಕಿ ಕಟ್ಟೋದು ಅಷ್ಟು ಚೆನ್ನಾಗಿರೋದಿಲ್ಲ. ನೀವು ತುಪ್ಪ ಹಾಕ್ಕೊಂಡೇ ಕಟ್ಟಿರಿ. ನೋಡಿರಿ, ನೈವೇದ್ಯಕ್ಕೆ ರೆಡಿ ಆಯಿತು. ಇವಾಗ ನಾನು ಇದಕ್ಕೆ ಒಣಕೊಬ್ಬರಿ ತುರಿಯನ್ನು ಹಾಕ್ತಾಯಿದ್ದೀನಿ. ನೈವೇದ್ಯಕ್ಕೆ ಒಣಕೊಬ್ಬರಿ ಬರೋದಿಲ್ಲ, ವ್ರತ ಇದೆಯಲ್ಲ ಅದಕ್ಕೋಸ್ಕರ. ಶೇಷದೇವರು ಭಗವಂತನ ಸೇವೆಯಲ್ಲಿ ಸದಾ ಕಾಲ ಇರ್ತಾರೆ ಅಲ್ವಾ, ಶೇಷದೇವರ ಮೇಲೇ ಭಗವಂತ ಮಲಗಿರ್ತಾನೆ. ಹಾಗಾಗಿ ಭಗವಂತನಿಗೆ ಇಲ್ಲದ ನೈವೇದ್ಯ ಶೇಷದೇವ್ರಿಗೂ ಬರೋದಿಲ್ಲ. ಹಾಗಾಗಿ ಒಣಕೊಬ್ಬರಿ ಹಾಕಿರೋದು ಕೆಲವು ಮಠಗಳಿಗೆ ಒಣಕೊಬ್ಬರಿ ಬರುತ್ತೆ, ರಾಯರ ಮಠ ಉತ್ತರಾದಿ ಮಠಗಳಿಗೆ ಒಣಕೊಬ್ಬರಿ ಬರೋದಿಲ್ಲ. ಹಾಗಾಗಿ ಅದನ್ನು ಹಾಕಿ ಕಟ್ಟಬೇಡ್ರಿ ದೇವ್ರ ನೈವೇದ್ಯಕ್ಕೆ. ಹಾಗೆ ಒಂದು ಐದು ಕಟ್ಟಿ ತೆಗೆದಿಟ್ಬಿಡ್ರಿ, ಐದು ಚಿಗಳಿ ಐದು ತಂಬಿಟ್ಟು ಮಾಡಿ. ಇನ್ನು ಹುರ್ಗಡ್ಲೆ ಕಡಲೆ ಬೀಜ ಎಲ್ಲ ಬರುತ್ತೆ, ಒಣಕೊಬ್ಬರಿ ಮಾತ್ರ ಆಮೇಲೆ ಹಾಕ್ಕೊಂಡು ನೀವು ಈ ಥರ ಮಾಡಿಕೊಂಡ್ರೆ ನೀವು ತಿನ್ನೋದಕ್ಕೆ ಆಗುತ್ತೆ. ಇದು ತುಂಬ ದಿನ ಇರುತ್ತೆ ಸ್ನೇಹಿತರೆ. ವ್ರತ ಮಾಡೋರು ಈ ಥರ ಒಣಕೊಬ್ಬರಿ ಹಾಕಿ ಮಾಡಿಟ್ಕೊಂಡ್ರೆ ವ್ರತ ಮುಗಿದ ಮೇಲೆ, ಶಾಖ ವ್ರತ ಮುಗಿದ ಮೇಲೆ ತಿನ್ಬೋದು. ವ್ರತ ಮಾಡದೇ ಇರೋರಿಗೆ ತಿನ್ನೋದಕ್ಕೆ ಬರುತ್ತೆ. ನಿನ್ನೆ ಬೆಣ್ಣೆ ಎಲ್ಲ ತೆಗೆದಿದ್ದು ತುಪ್ಪ ಕಾಸಿ ಇಟ್ಟಿದ್ದೆ ಸ್ನೇಹಿತರೆ, ತಂಬಿಟ್ಟು ಮಾಡೋದಕ್ಕೆ ಬರುತ್ತೆ ಅಂತ. ಹಾಗಾಗಿ ಅದೇ ತುಪ್ಪವನ್ನೇ ಬಳಸಿ ಇವತ್ತು ನಾನು ತಂಬಿಟ್ಟು ಮಾಡಿದ್ದು. ತುಂಬ ಘಮ್ ಅಂತ ತುಂಬ ಪರಿಮಳ ಇರುತ್ತೆ ಈ ಥರ ಮಾಡಿದ್ರೆ. ಎಷ್ಟು ದಿನನಾದರೂ ಇಟ್ಕೊಂಡು ತಿನ್ಬೋದು, ಏನೇನೂ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಪಾಕ ಮಾಡಿಕೊಂಡು ಮಾಡ್ತೀನಿ ಅಂದರೆ ಅದು ಉಂಡೆ ಕೆಟ್ಟೋಗ್ಬಿಡುತ್ತೆ, ಕಲ್ಲಾಗ್ಬಿಡುತ್ತೆ, ಆ ಥರ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಮನೆಗಳಲ್ಲೆಲ್ಲ ನಾವು ಹೀಗೇ ತಂಬಿಟ್ಟು ಚಿಗುಳಿಯನ್ನು ಮಾಡ್ತೀವಿ. ಈ ಥರ ಯಾರ್ಯಾರು ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಯಾರು ಮಾಡೋದಿಲ್ಲ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿರಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಇದೇ ಥರ ಮಾಡ್ತೀರಾ ನೀವು. ಚಿಗುಳಿ ತಂಬಿಟ್ಟು ನಾಗರ ಚೌತಿ ಪಂಚಮಿಗೆ ಮಾಡಿಕೊಂಡು ನಾಗಪ್ಪನಿಗೆ ನೈವೇದ್ಯ ಮಾಡಿರಿ ಅಂತ ಹೇಳ್ತೀನಿ ಸ್ನೇಹಿತರೆ. ಈಗ ಕಡಲೆ ಬೀಜ ಹುರಿಯೋವಾಗ ಅದನ್ನೆಲ್ಲ ಬಾಯಿಗೆ ಹಾಕ್ಕೊಳ್ಳೋದು ಈ ಥರ ಎಲ್ಲ ಮಾಡಬೇಡ್ರಿ. ಎಂಜಲು ಮಾಡ್ದೇ ನೈವೇದ್ಯಕ್ಕೆ ಅಂತ ಮಾಡಿಟ್ಕೊಂಡು ಆಮೇಲೆ ನೀವು ಆರಾಮಾಗಿ ಇದನ್ನು ಮಿಕ್ಕಿದ್ದೆಲ್ಲನೂ ಕಟ್ಕೋಬೋದು. ಒಂದು ಐದೈದು ಮಾಡಿ ಬೇರೆ ಡಬ್ಬಿಗೆ ಹಾಕಿ ತೆಗೆದಿಟ್ಬಿಡ್ರಿ. ಇದಿಷ್ಟೂ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಎಳ್ಳು, ಕೊಬ್ಬರಿ ಎಲ್ಲನೂ, ಕಡಲೆ ಬೀಜ ಕಾಣಿಸ್ತಾ ಇದೆ ಅಲ್ವಾ? ತುಂಬ ರುಚಿಯಾಗಿರುತ್ತೆ ತಿನ್ನೋದಕ್ಕೆ. ಮೊದಲಿಗೆ ನೈವೇದ್ಯಕ್ಕೆ ಅಂತ ಐದೈದು ಐದು ತಂಬಿಟ್ಟು ಐದು ಚಿಗುಳಿ ಮಾಡಿ ತೆಗೆದಿಟ್ಬಿಡ್ರಿ. ಆಮೇಲೆ ನೀವು ಮಿಕ್ಕಿದ್ದನ್ನು ಮಾಡಿಕೊಂಡು ಇನ್ನೊಂದು ಡಬ್ಬಿಗೆ ಸಪ್ರೇಟಾಗಿ ಎತ್ತಿಟ್ಕೊಳ್ರಿ ಅಂತ ಹೇಳ್ತೀನಿ. ಇವತ್ತು ನಾನು ಸಹ ಬೆಳಗ್ಗೆ ಮಾಡಿದೆ ಸ್ನೇಹಿತರೆ. ಇವತ್ತು ಶುಕ್ರವಾರ ಬೇರೆ, ಬೆಳಗ್ಗೆ ಲಕ್ಷ್ಮೀ ಪೂಜೆ ಮಾಡಿಕೊಂಡು ಚಿಗುಳಿ ತಂಬಿಟ್ಟು ಎಲ್ಲ ಹುರ್ಕೊಂಡು ಮಾಡೋದ್ರಲ್ಲಿ ಹನ್ನೆರಡು ಗಂಟೆ ಆಯಿತು. ಹನ್ನೆರಡು ಗಂಟೆಗೆ ನಾನು ಊಟ ಮಾಡಿದ್ದು ಇವತ್ತು. ನಿಮಗೂ ತೋರಿಸೋಣ. ಇನ್ನೂ ಎರಡು ದಿನ ಟೈಮ್ ಇದೆ, ನಾಳೆ ಮಾಡ್ಕೋಬೋದು, ಭಾನುವಾರ ಸಹ ಮಾಡ್ಕೋಬೋದು. ಮತ್ತು ಅರಳು ಹುರಿಯೋದು ಕೇಳ್ತಾಯಿದ್ರಿ, ನಾನು ಹುರಿದಿಲ್ಲ ಸ್ನೇಹಿತರೆ, ನಾಳೆ ಹುರಿತೀನಿ, ನಿಮಗೂ ತೋರಿಸ್ತೀನಂತೆ ಹೇಗೆ ಅರಳನ್ನು ಹುರ್ಕೋಬೇಕು ನಾಗಪ್ಪನಿಗೆ ಅಂತ. ಮತ್ತು ಈ ವಿಡಿಯೋ ಹೇಗನ್ನಿಸ್ತು, ಟ್ರೈ ಮಾಡ್ತೀರಾ ಅಲ್ವಾ? ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಂತೆ. ನಮಸ್ಕಾರ.